ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ತಮ್ಮೆಲ್ಲರಿಗೂ ಇವತ್ತಿನ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಜೀವ ಕ್ರಿಯೆಗಳು ಈ ಒಂದು ಪಾಠದ ಕುರಿತಾದಂತಹ ಕೆಲವೊಂದಿಷ್ಟು ಪ್ರಶ್ನೆಗಳು ಏನ್ ಬರುತ್ತೆ ಅನ್ನೋದನ್ನ ನೋಡೋಣ. ನಿಮ್ಮೆಲ್ಲರಿಗೂ ನೆನಪಿರೋ ಹಾಗೆ ಹೋದ್ ಕ್ಲಾಸ್ನಲ್ಲಿ ನಾನು ಈ ರೀತಿಯಾದಂತಹ ಒಂದು ಚಾರ್ಟ್ ಅನ್ನ ಮಾಡಿದ್ದೆ, ಮತ್ತೊಮ್ಮೆ ನಿಮ್ಗೋಸ್ಕರ ಬಿಡಿಸ್ತೀನಿ. ಗ್ಲೂಕೋಸ್, ಈ ಒಂದು ಗ್ಲೂಕೋಸ್ ಕೋಶ ದ್ರವ್ಯ ಅಂದ್ರೆ ಸೈಟೋಪ್ಲಾಸಂನಲ್ಲಿ ಇದ್ದು ಅದರೊಂದಿಗೆ ಪೈರುವೇಟ್ ಆದಾಗ ಮೂರು ರೀತಿಯಾದಂತಹ ಪ್ರತಿಕ್ರಿಯೆಗಳನ್ನ ನಾವು ಕಾಣ್ತಾ ಹೋಗಬಹುದು. ಯಾವ್ದ್ಯಾವ್ದು ಆ ಮೂರು ರೀತಿಯ ಪ್ರತಿಕ್ರಿಯೆಗಳು? ಒಂದು, ಆಕ್ಸಿಜನ್ನ ಉಪಸ್ಥಿತಿ. ಆಕ್ಸಿಜನ್ನ ಉಪಸ್ಥಿತಿ, in the presence of oxygen. ಇದು ಆಕ್ಸಿಜನ್ನ ಕೊರತೆ, ಡಿಫಿಷಿಯನ್ಸಿ ಆಫ್ ಆಕ್ಸಿಜನ್. ಕೊನೆದು ಆಕ್ಸಿಜನ್ನ ಉಪಸ್ಥಿತಿ, ಪ್ರೆಸೆನ್ಸ್ ಆಫ್ ಆಕ್ಸಿಜನ್. ಇಲ್ಲಿ ಆಕ್ಸಿಜನ್ನ ಅನುಪಸ್ಥಿತಿ, ಆಬ್ಸೆನ್ಸ್ ಆಫ್ ಆಕ್ಸಿಜನ್, ಆಕ್ಸಿಜನ್ನ ಕೊರತೆ, ಡಿಫಿಷಿಯನ್ಸಿ ಆಫ್ ಆಕ್ಸಿಜನ್, ಆಕ್ಸಿಜನ್ನ ಉಪಸ್ಥಿತಿ, in the presence of oxygen. So ಇಲ್ಲಿ ಮೂರು ರೀತಿಯಾದಂತಹ ಕೇಸ್. ಮೊದಲನೇದು ಈಸ್ಟ್, ಆಕ್ಸಿಜನ್ನ ಅನುಪಸ್ಥಿತಿಯಲ್ಲಿ ನಾನು ಈಸ್ಟ್ ಅನ್ನ ತೆಗೆದುಕೊಳ್ಳೋಣ. ಆಕ್ಸಿಜನ್ನ ಕೊರತೆಗೆ ನಮ್ಮ ಜೀವಕೋಶದಲ್ಲಿರುವಂತಹ ಸ್ನಾಯುಗಳು, ಈ ಒಂದು ಎಕ್ಸಾಂಪಲ್ ಬರುತ್ತೆ. ಅದೇ ರೀತಿ ಆಕ್ಸಿಜನ್ ಉಪಸ್ಥಿತಿಗೆ ಮೈಟೋಕಾಂಡ್ರಿಯಾ ಈ ಒಂದು ಎಕ್ಸಾಂಪಲ್ ಬರುತ್ತೆ. ಅರ್ಥ ಆಯ್ತಾ? ಈಗ ಆಕ್ಸಿಜನ್ನ ಅನುಪಸ್ಥಿತಿಯಲ್ಲಿ ethanol plus carbon dioxide plus ಶಕ್ತಿ ಇರುತ್ತೆ. ಏನೇನಿರುತ್ತೆ? ಎಥನಾಲ್ plus carbon dioxide plus ಶಕ್ತಿ ಇರುತ್ತೆ. ಅದೇ ರೀತಿ ಆಕ್ಸಿಜನ್ನ ಕೊರತೆ ಅಂದ್ರೆ ಸ್ನಾಯುಗಳ ಎಕ್ಸಾಂಪಲ್ ತಗೊಂಡಾಗ ಲ್ಯಾಕ್ಟಿಕ್ ಆಮ್ಲ ಪ್ಲಸ್ ಶಕ್ತಿ ಇರುತ್ತೆ. ಅರ್ಥ ಆಯ್ತಾ? ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು ಪ್ಲಸ್ ಶಕ್ತಿ ಇರುತ್ತೆ. ಏನೇನಿರುತ್ತೆ? ಕಾರ್ಬನ್ ಡೈಆಕ್ಸೈಡ್, ನೀರು ಪ್ಲಸ್ ಶಕ್ತಿ ಇರುತ್ತೆ. ಒಂದ್ಸಲ ನೋಡ್ಕೊಳ್ಳಿ ಈ ಚಾರ್ಟ್ ನ, ನೀವು ಕೂಡ ನಿಮ್ಮ ನೋಟ್ಬುಕ್ ಅಲ್ಲಿ ಇದೇ ರೀತಿ ಬರ್ದಿಟ್ ಎಲ್ಲ ಚಾರ್ಟ್ ನ ನೋಡ್ಕೊಂಡ್ರಿ ಅಂತ ನಾನು ಭಾವಿಸ್ತೀನಿ. ಮೊದಲನೇ ಸ್ಥಿತಿಯಲ್ಲಿ ಏನು? ಆಕ್ಸಿಜನ್ ನ ಅನುಪಸ್ಥಿತಿ. ಈ ಉದಾಹರಣೆಯನ್ನ ತೆಗೆದುಕೊಂಡಿದ್ದೀನಿ. ಎಥನಾಲ್ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ಶಕ್ತಿ ಇರುತ್ತೆ. ಎರಡನೇದು ಆಕ್ಸಿಜನ್ ಕೊರತೆ, ಸ್ನಾಯುಗಳ ಎಕ್ಸಾಂಪಲ್ ಲ್ಯಾಕ್ಟಿಕ್ ಆಮ್ಲ ಪ್ಲಸ್ ಶಕ್ತಿ. ಮೂರನೇದು ಆಕ್ಸಿಜನ್ ನ ಉಪಸ್ಥಿತಿ, carbon dioxide plus H2O ನೀರು ಪ್ಲಸ್ ಶಕ್ತಿ, ಮೈಟೋಕಾಂಡ್ರಿಯಾ ಎಕ್ಸಾಂಪಲ್ ತೆಗೆದುಕೊಂಡಿದ್ದೀನಿ. ಪ್ರತಿಯೊಂದ್ರಲ್ಲೂ ಕೂಡ ಕಾರ್ಬನ್ನಿನ ಅಂಶ ಇರುತ್ತೆ. ಈಗ ಪ್ರತಿಯೊಂದ್ರಲ್ಲೂ ಕಾರ್ಬನ್ನಿನ ಅಣು ಎಷ್ಟಿರುತ್ತೆ? ಇಲ್ಲಿ CO2 ಅಂದ್ರೆ ಹೇಗೆ? C2 O2 2 ಅಲ್ವಾ? ಒಟ್ಟಾರೆ CO2 ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಆಗುತ್ತೆ. ಆದ್ರಿಂದ ಇಲ್ಲಿ ಕಾರ್ಬನ್ನಿನ ಎಷ್ಟು ಅಣು ಇದೆ? 2 ಅಣು ಇದೆ, ಹೌದಾ? ಹಾಗೆ ಇಲ್ಲೂ ಅಷ್ಟೇ ಲ್ಯಾಕ್ಟಿಕ್ ಆಮ್ಲವನ್ನ ನಾವು ತೆಗೆದುಕೊಂಡಿರೋದ್ರಿಂದ ಕ್ಷಮಿಸಿ, ಕಾರ್ಬನ್ನಿನ 3 ಅಣು ಇರುತ್ತೆ, ಕಾರ್ಬನ್ನಿನ 3 ಅಣು ಇರುತ್ತೆ. ಅದೇ ರೀತಿ ಆಕ್ಸಿಜನ್ನ ಉಪಸ್ಥಿತಿ ಪ್ರೆಸೆನ್ಸ್ ಅಲ್ಲಿ ಕಾರ್ಬನ್ನಿನ ಎಷ್ಟು ಅಣು ಇದೆ? 2 ಅಣು ಇದೆ. ಆದ್ರಿಂದ ಈ ಅಣುಗಳನ್ನ ಕೂಡ ಬರ್ದಿಡೋದು ತುಂಬಾ ಮುಖ್ಯ ಆಗ್ತಾ ಬರುತ್ತೆ. ಸೊ ಈ ಚಾರ್ಟ್ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿಯಾದಂತಹ ಚಾರ್ಟ್ ಅನ್ನ ನಿಮ್ಮ ಬುಕ್ ಅಲ್ಲಿ ಇನ್ನೊಂದ್ ಸ್ವಲ್ಪ ಸ್ಥಳಾವಕಾಶದ ಹೆಚ್ಚಿಗೆ ಉಪಯೋಗಿಸಿ ಬರೆಯೋದು ತುಂಬಾ ಹೆಲ್ಪ್ಫುಲ್ ಆಗ್ತಾ ಬರುತ್ತೆ ನಿಮ್ಗೆ, ತಿಳಿತಾ? ಈಗ ಈ ಒಂದು ಚಟುವಟಿಕೆ, ಈ ಒಂದು ಕಾರ್ಬನ್ ಅಣುಗಳು ಎಷ್ಟಿದೆ ಅಂತ ಕಂಡುಹಿಡಿಯೋದು, ಇವುಗಳಿಗೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಪ್ರಶ್ನೆಗಳು ನಮ್ಗೆ ಎಕ್ಸಾಮ್ ದೃಷ್ಟಿಯಿಂದ, ಪರೀಕ್ಷಾ ದೃಷ್ಟಿಯಿಂದ ಬರಬಹುದು. ಏನೇನು ಪ್ರಶ್ನೆಗಳು ಬರಬಹುದು ನೋಡೋಣ.
ಮೊದಲನೇದು ಗ್ಲೂಕೋಸ್ ವಿಭಜನೆ ಅನ್ನೋದು ಹೇಗಾಗುತ್ತೆ ಅನ್ನೋದು ನೋಡ್ತಾ ಹೋಗೋಣ. ಗ್ಲೂಕೋಸ್ ವಿಭಜನೆ ಮೊದಲನೇದು ವಾತಾವರಣದಲ್ಲಿ ಆಕ್ಸಿಜನ್ ಉಪಸ್ಥಿತಿ ಇದ್ದಾಗ. ಓಕೆ, ಪ್ರೆಸೆನ್ಸ್ ಆಫ್ ಆಕ್ಸಿಜನ್, ಮೈಟೋಕಾಂಡ್ರಿಯಾದ ಎಕ್ಸಾಂಪಲ್ ತಗೊಂಡಿದ್ವಿ. ಇದಕ್ಕೆ ಉತ್ತರ ಏನಿರ್ಬೋದು? ಏರೋಬಿಕವಾಗಿ ಉಸಿರಾಡುವ ಜೀವಿಗಳು. ಉತ್ತರ ಏರೋಬಿಕವಾಗಿ ಉಸಿರಾಡುವ ಜೀವಿಗಳು ವಾಯುಮಂಡಲದ ಆಕ್ಸಿಜನ್ ಅನ್ನು ಉಪಯೋಗಿಸಿಕೊಂಡು ಗ್ಲೂಕೋಸ್ ಅನ್ನು ಕಾರ್ಬನ್ ಡೈಆಕ್ಸೈಡ್. ನೀವು ಪರೀಕ್ಷೆಯಲ್ಲಿ ಈ ರೀತಿ ಶಾರ್ಟ್ ಫಾರ್ಮ್ ಬರೆಯೋಂಗಿಲ್ಲ, ಇಲ್ಲಿ ಜಾಗ ಹೆಚ್ಚಾಗಿಲ್ಲ ಅಂತ ಈ ರೀತಿ ಬರ್ತಾ ಇರೋದು. ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಆಗಿ ವಿಭಜಿಸುತ್ತವೆ.
ಈ ಕ್ರಿಯೆಯಲ್ಲಿ ಅಪಾರ ಶಕ್ತಿ ATP ರೂಪದಲ್ಲಿ ಬಿಡುಗಡೆ ಆಗುತ್ತೆ. ಬರ್ಕೊಳ್ಳಿ. ಈ ಕ್ರಿಯೆಯಲ್ಲಿ ಅಪಾರ ಶಕ್ತಿ ATP ಯಾಗಿ ಬಿಡುಗಡೆಯಾಗುತ್ತದೆ. ಅರ್ಥ ಆಯ್ತಾ? ಬರ್ಕೊಂತೀರಾ? ಏರೋಬಿಕವಾಗಿ ಉಸಿರಾಡುವ ಜೀವಿಗಳು ವಾಯುಮಂಡಲದ ಆಕ್ಸಿಜನ್ ಅನ್ನು ಉಪಯೋಗಿಸಿಕೊಂಡು ಗ್ಲೂಕೋಸ್ ಅನ್ನು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಆಗಿ ವಿಭಜಿಸುತ್ತವೆ. ಈ ಕ್ರಿಯೆಯಲ್ಲಿ ಅಪಾರ ಶಕ್ತಿಯ ATP, ಅಪಾರ ಶಕ್ತಿ ATPಯ ರೂಪದಲ್ಲಿ, ಇಲ್ಲಿ ATPಯ ರೂಪದಲ್ಲಿ ಬಿಡುಗಡೆಯಾಗುತ್ತದೆ. ಆಸ್ it is note ಮಾಡ್ಕೊಳ್ಳಿ. ಇದಕ್ಕೆ ರಾಸಾಯನಿಕ ಸಮೀಕರಣ ಏನಿದೆ ನಾನು ಕೊಡ್ತೇನೆ, ನೋಟ್ ಮಾಡ್ಕೊಂಡ್ರ? ಏರೋಬಿಕವಾಗಿ ಉಸಿರಾಡುವ ಜೀವಿಗಳು ವಾಯುಮಂಡಲದ ಆಕ್ಸಿಜನ್ ಅನ್ನು ಉಪಯೋಗಿಸಿಕೊಂಡು ಗ್ಲೂಕೋಸ್ ಅನ್ನು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಆಗಿ ವಿಭಜಿಸುತ್ತವೆ. ಈ ಕ್ರಿಯೆಯಲ್ಲಿ ಅಪಾರ ಶಕ್ತಿ ATP ರೂಪದಲ್ಲಿ ಬಿಡುಗಡೆಯಾಗುತ್ತದೆ. ಈ ಪಾಯಿಂಟ್ ಅನ್ನ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಸಂಬಂಧಪಟ್ಟಂತಹ ರಾಸಾಯನಿಕ ಸಮೀಕರಣವನ್ನ ನಾನು ಇಲ್ಲಿ ಬರಿತೀನಿ. ಗ್ಲೂಕೋಸ್ ಏನಿದೆ ರಾಸಾಯನಿಕ ಸಮೀಕರಣ ಯಾರು ಹೇಳ್ತೀರಾ? ಕಾಣುತ್ತಾ? C6H12O6, ಇದು ಗ್ಲೂಕೋಸ್. ಅರ್ಥ ಆಯ್ತಾ? ಕಾರ್ಬನ್ 6 ಇರುತ್ತೆ, ಹೈಡ್ರೋಜನ್ 12 ಇರುತ್ತೆ, ಆಕ್ಸಿಜನ್ ಆಮ್ಲ 6 ಇರುತ್ತೆ, plus oxygen 6O2, 6O2. ಏನೇನ್ ಸಿಗುತ್ತೆ ನಮ್ಗೆ ಇದರಿಂದ? Carbon dioxide ನೀರು plus ATP. Very important, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ATP, ATP ಕಾಣ್ತಾ ಇಲ್ಲ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ಬರಿತೀನಿ ATP. ಕಾಣ್ತಾ ಇದೆಯಾ ಈಗ? ಓಕೆ. ಸೊ C6H12O6 ಇದೇನಿದು? ಗ್ಲೂಕೋಸ್. ಬರ್ಕೊಂಬಹುದು ಬೇಕಂದ್ರೆ ಕೆಳಗಡೆ ಈ ರೀತಿ ಗ್ಲೂಕೋಸ್, ಗ್ಲೂಕೋಸ್ ಪ್ಲಸ್ ಆಕ್ಸಿಜನ್ ನಮ್ಗೇನ್ ಸಿಗುತ್ತೆ? ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು ಪ್ಲಸ್ ATP. ATP ಅಂದ್ರೆ ಇದು ಬೇರೆ ಏನೂ ಅಲ್ಲ, ಶಕ್ತಿ. ಅದನ್ನೇ ಅಲ್ವಾ ನಾವು ಹೇಳ್ತಾ ಇರೋದು. ಏರೋಬಿಕವಾಗಿ ಉಸಿರಾಡುವಂತಹ ಜೀವಿಗಳು ವಾಯುಮಂಡಲದ ಆಕ್ಸಿಜನ್ ಅನ್ನು ಉಪಯೋಗಿಸಿಕೊಂಡು ಗ್ಲೂಕೋಸ್ ಅನ್ನ, ಈ ಗ್ಲೂಕೋಸ್ ಅನ್ನ ಮೂರು ಭಾಗವಾಗಿ ವಿಭಜನೆಗೊಳಿಸುತ್ತೆ. ಯಾವ್ದದು? ಕಾರ್ಬನ್ ಡೈಆಕ್ಸೈಡ್ ಇಲ್ಲಿದೆ 6 CO2. ಎಷ್ಟಿದೆ ಕಾರ್ಬನ್ ಅಣು? ಎಷ್ಟಿದೆ ಇಲ್ಲಿ? ಇಲ್ಲಿ 6 ಇದೆ ಅಲ್ವಾ? ಅಲ್ಲಿ ಎಷ್ಟಿದೆ ಕಾರ್ಬನ್ ಅಣು? 6 ಇದೆ. ಆಕ್ಸಿಜನ್ ಎಷ್ಟಿದೆ? ಇಲ್ಲಿ 6 ಇದೆ, ಇಲ್ಲಿ 6 ಇದೆ, 12 ಆಗಿದೆ. ಇಲ್ಲಿ ಎಷ್ಟಿದೆ? 6 ಎರಡ್ಲಿ 12, ಸರಿ ಹೋಯ್ತಾ? ಹೈಡ್ರೋಜನ್ ಎಷ್ಟಿದೆ ಇಲ್ಲಿ? 12 ಇದೆ. ಇಲ್ಲಿ ಎಷ್ಟಿದೆ? 6 ಎರಡ್ಲಿ 12 ಹೈಡ್ರೋಜನ್. ಕರೆಕ್ಟ್ ಇದೆಯಾ? ಕರೆಕ್ಟ್ ಆಗಿದ್ಯಾ? ಹಾಗೇನೆ ಆಕ್ಸಿಜನ್ ಸಹ ಇದೆ, ಪ್ಲಸ್ ATP ಶಕ್ತಿಯ ರೂಪದಲ್ಲಿ ಇರುತ್ತೆ. ಸೊ ಇದಿಷ್ಟು ನಿಮ್ ತಲೆಗೆ ಹೋಯ್ತಾ? ಅರ್ಥ ಆಗಿದ್ಯಾ ನಿಮ್ಗೆ? ಈಗ ನೆಕ್ಸ್ಟ್, ವಾತಾವರಣದಲ್ಲಿ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಇದ್ರೆ, in the absence of oxygen, ಯಾವ ರೀತಿಯಾದಂತಹ ರಾಸಾಯನಿಕ ಸಮೀಕರಣ ಇರುತ್ತೆ ನೋಡೋಣವಾ? ಇದನ್ನೆಲ್ಲಾರು ನೋಟ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಮಾಡ್ಕೊಂಡಿಲ್ಲ ಅಂತ ಪಕ್ಷದಲ್ಲಿ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಒಂದ್ ನಿಮಿಷ ಟೈಮ್ ಕೊಡ್ತೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಕ್ಲಿಯರ್? ನೋಟ್ ಮಾಡ್ಕೊಂಡ್ರಾ? ಅಳಿಸಬಹುದಲ್ವಾ ಈಗ? ಈಗ ಆಕ್ಸಿಜನ್ ವಾತಾವರಣದ ಅನುಪಸ್ಥಿತಿಯಲ್ಲಿ ಇದ್ದಾಗ ವಾತಾವರಣದಲ್ಲಿ ಆಕ್ಸಿಜನ್ನ ಅನುಪಸ್ಥಿತಿ, ಆಬ್ಸೆನ್ಸ್ ಇದ್ದಾಗ ಉತ್ತರ ಏನ್ ಬರುತ್ತೆ? ಅನೇರೋಬಿಕವಾಗಿ ಉಸಿರಾಡುವ ಜೀವಿಗಳು ಆಕ್ಸಿಜನ್ನಿನ ಅನುಪಸ್ಥಿತಿಯಲ್ಲಿ ಗ್ಲೂಕೋಸ್ ಅನ್ನು ಇಥೆನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜಿಸುತ್ತಾವೆ. ವೇದುವ ಈ ಕ್ರಿಯೆಯಲ್ಲೂ ಕೂಡ ಶಕ್ತಿ ಬಿಡುಗಡೆ ಆಗುತ್ತೆ.
ಈ ಕ್ರಿಯೆಯಲ್ಲಿ ಶಕ್ತಿ ಬಿಡುಗಡೆಯಾಗತ್ತೆ. ಇದರ ಒಂದು ರಾಸಾಯನಿಕ ಸಮೀಕರಣ ಹೇಗಿರುತ್ತೆ ನೋಡೋಣವಾ? ಗ್ಲೂಕೋಸ್ ಮತ್ತೆ ಬರ್ಕೋತೀರಾ, C6H12O6 ಇದು ಗ್ಲೂಕೋಸ್. ಯಾವಾಗಲೂ ರಾಸಾಯನಿಕ ಸಮೀಕರಣ ಬರಿಬೇಕಾದ್ರೆ ರಾಸಾಯನಿಕ ಸಮೀಕರಣ ಕೆಳಗಡೆ ಪದ ಸಮೀಕರಣನ ಬರ್ದಿರ್ಬೇಕು ನೀವು. ಎಕ್ಸಾಮ್ ಅಲ್ಲಿ ಫುಲ್ ಮಾರ್ಕ್ಸ್ ಬರ್ಬೇಕು ಅಂತ ಹೇಳಿದ್ರೆ. ಗ್ಲೂಕೋಸ್ ಪ್ಲಸ್, ಕ್ಷಮೆ ಇರ್ಲಿ, ಇಲ್ಲಿ ಪ್ಲಸ್ ಬರಲ್ಲ, ಯಾಕಂದ್ರೆ ಆಕ್ಸಿಜನ್ ಇಲ್ವಲ್ಲ. ಅದ್ರಲ್ಲಿ ಆಕ್ಸಿಜನ್ ಇತ್ತು, ಅದು ಆಕ್ಸಿಜನ್ ನ ಉಪಸ್ಥಿತಿ ಇತ್ತು, ಇಲ್ಲ ಅನುಪಸ್ಥಿತಿ ಆಬ್ಸೆನ್ಸ್ ಇದೆಯಲ್ಲ, ಅದರಿಂದ ಬರೀ ಗ್ಲೂಕೋಸ್. ಆದ್ರೆ ವಿಭಜನೆ ಆಗೋದು ಹೇಗ್ ವಿಭಜನೆ ಆಗುತ್ತೆ? ಇಥೆನಾಲ್ ಆಗಿ. ಇಥೆನಾಲ್ ನ ಒಂದು ರಾಸಾಯನಿಕ ಸಮೀಕರಣ ಈ ರೀತಿ ಇರುತ್ತೆ, C2C2H5OH plus ಇದು ಇಥೆನಾಲ್, ಇಥೆನಾಲ್ ಇದು ಪ್ಲಸ್ 2 ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ಶಕ್ತಿ, ಈ ರೀತಿಯಾಗಿ ಇರುತ್ತೆ. ಓಕೆ, ವಾತಾವರಣದಲ್ಲಿ ಆಕ್ಸಿಜನ್ನ ಅನುಪಸ್ಥಿತಿ ಇದ್ದಾಗ ಅನೇರೋಬಿಕವಾಗಿ ಉಸಿರಾಡುವ ಜೀವಿಗಳು ಆಕ್ಸಿಜನ್ನಿನ ಅನುಪಸ್ಥಿತಿಯಲ್ಲಿ ಗ್ಲೂಕೋಸ್ ಅನ್ನ ಇಥೆನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜಿಸುತ್ತೆ. ಈ ಕ್ರಿಯೆಯಲ್ಲಿ ಶಕ್ತಿ ಬಿಡುಗಡೆ ಆಗುತ್ತೆ. ಸೊ ಇಲ್ಲಿ ಗ್ಲೂಕೋಸ್ ಇದೆ, C6H12O6, ಇದು ಇಥೆನಾಲ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಆಗಿ ಹೀಗೆ ಸಪರೇಟ್ ಆಗುತ್ತೆ. 2C2H5OH ethanol, ethanol ಇದು ತ ದೇ ತರ ಕಾಣ್ತಾ ಇದೆ ತ, ಜೊತೆಗೆ 2CO2 carbon dioxide plus ಶಕ್ತಿ, ಈ ರೀತಿಯಾಗಿ ವಿಭಜನೆಗೊಳ್ತಾ ಇದೆ. ಓಕೆ, ಕಾರ್ಬನ್ ಎಷ್ಟು ಅಣು ಇದೆ ಇಲ್ಲಿ? 6 ಅಣು ಇದೆ. ಎರಡೆರಡ್ಲಿ ನಾಲ್ಕು, ನಾಲ್ಕು ಇಲ್ಲೆರಡಿದೆ ಕಾರ್ಬನ್, ಎರಡಿದೆ, 4 + 2 6, 6 6 ಮ್ಯಾಚ್ ಆಗ್ತಾ ಇದೆಯಾ? ಹೈಡ್ರೋಜನ್ ಎಷ್ಟಿದೆ? 12 ಇದೆ. ಎಷ್ಟಿದೆ ಇಲ್ಲಿ? ಎಷ್ಟಿದೆ ಇಲ್ಲಿ? ಐದೆರಡ್ಲಿ 10. ಇಲ್ಲೊಂದು ಹೈಡ್ರೋಜನ್ ಇದೆ, ಎಷ್ಟಾಯ್ತು? ಎರಡಾಯ್ತು. 10 + 2 12, 12 12 ಮ್ಯಾಚ್ ಆಗ್ತಾ ಇದೆಯಾ? ಆಕ್ಸಿಜನ್ ಎಷ್ಟಿದೆ? 6 ಇದೆ. ಇಲ್ಲಿ ಎಷ್ಟಿದೆ ಆಕ್ಸಿಜನ್ ಅಣು? 2 ಇದೆ. 2 ಬರುತ್ತೆ, ಓ ಬರುತ್ತಲ್ವಾ, ಎರಡಿದೆ. ಇಲ್ಲಿ ಎಷ್ಟಿದೆ? ನಾಲ್ಕಾಗುತ್ತೆ. 2 2 ಝಾ 4, ಎರಡ್ ಎರಡ್ಲಿ ನಾಲ್ಕು, ನಾಲ್ಕು ಪ್ಲಸ್ ಎರಡು ಎಷ್ಟಾಗುತ್ತೆ? ಆರು, ಆರಾಗುತ್ತೆ. ಮ್ಯಾಚ್ ಆಗ್ತಾ ಇದೆಯಾ? ನಿಮ್ಗೆ ಅರ್ಥ ಆಗ್ತಾ ಇದೆ ಅಲ್ವಾ ನಾನು ಹೇಳ್ಕೊಡ್ತಿರೋದು? ಇದು ನೋಟ್ ಮಾಡ್ಕೊಂಡ್ರಲ್ಲ, ಮ್ಯಾಚ್ ಆಗುತ್ತಾ ಇಲ್ವಾ ನೋಡ್ಬೇಕಿಲ್ಲ. 6 ಅಣು ಇದೆ ಇಲ್ಲಿ, 2 ಪ್ಲಸ್ ಇಂಟು 2 4, ಪ್ಲಸ್ ಇಲ್ಲಿ ಎಷ್ಟಿದೆ? 2, ಎಷ್ಟಾಯ್ತು? 4 2 6 ಆಯ್ತು. 6 6 ಮ್ಯಾಚ್ ಆಗ್ತಾ ಇದೆಯಾ? ಅದೇ ರೀತಿಯಾಗಿ ಹೈಡ್ರೋಜನ್ 12 ಇದೆ, ಎಷ್ಟಿದೆ? ಐದ್ ಎರಡ್ಲಿ ಎಷ್ಟು? 10, 5 2 ಝಾ 10, ಪ್ಲಸ್ ಇಲ್ಲಿ ಎಷ್ಟಿದೆ? ಎರಡಿದೆ ಹೈಡ್ರೋಜನ್, ಪ್ಲಸ್ ಇಲ್ಲಿ ಎಷ್ಟಿದೆ? ಇಲ್ಲಿಲ್ಲ, 12 ಇದೆ. ಇಲ್ಲಿ ಎಷ್ಟಿದೆ? 12 12 ಮ್ಯಾಚ್ ಆಗ್ತಿದ್ಯಾ? ಡನ್. ಆಕ್ಸಿಜನ್ ಎಷ್ಟಿದೆ? 6 ಇದೆ. ಇಲ್ಲಿ ಎಷ್ಟಿದೆ? 2 O ಎರಡಿದೆ, ಪ್ಲಸ್ ಇಲ್ಲಿ ಎಷ್ಟಿದೆ? 2 2 ಝಾ 4, ಎಷ್ಟಾಯ್ತು? 6. 6 6 ಮ್ಯಾಚ್ ಆಯ್ತಾ? ಎಲ್ಲಾ ಕಡೆಯಿಂದ ಮ್ಯಾಚಿಂಗ್ ಆಗಿದೆಯಾ? So LHS is equal to RHS, ಎರಡು ವೆರಿಫೈ ಆಯ್ತಾ? So this is done. Clear? ಈಗ ಮೂರನೇದು, ಇದು ನೋಟ್ ಮಾಡ್ಕೊಂಡಿದ್ದೀರಲ್ಲ, ನೋಟ್ ಮಾಡ್ಕೊಳ್ಳಿ ಒಂದ್ಸಲ. ನೋಟ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ನ ಲಾಗಿನ್ ಆಗಿ ಅಲ್ಲೂ ಕೂಡ ನೀವು ನೋಡಬಹುದು. ಕ್ಲಿಯರ್? ಮೂರನೇ ಪಾಯಿಂಟ್, ಆಕ್ಸಿಜನ್ ಕೊರತೆಯುಂಟಾದಾಗ ಸ್ನಾಯು ಕೋಶಗಳಲ್ಲಿ, ಇಲ್ಲಿ ಆಕ್ಸಿಜನ್ ನ ಅನುಪಸ್ಥಿತಿ ಅಂತ ನಾವು ಹೇಳ್ತಾ ಇಲ್ಲ. You are not telling absence of oxygen, you are telling deficiency of oxygen. Oxygen ಕೊರತೆಯುಂಟಾದಾಗ ಎಲ್ಲಿ? ಸ್ನಾಯುಗಳಲ್ಲಿ, ಮಸಲ್ಸ್ಗಳಲ್ಲಿ ಅಥವಾ ಸ್ನಾಯು ಕೋಶಗಳಲ್ಲಿ. ಇನ್ನು ಪ್ರಿಸೈಸ್ ಆಗಿ ಹೇಳ್ಬೇಕಂದ್ರೆ ಸ್ನಾಯು ಕೋಶಗಳಲ್ಲಿ ಲ ಬರುತ್ತಿಲ್ಲಿ. ಓಕೆ, ಆಕ್ಸಿಜನ್ ಕೊರತೆಯುಂಟಾದಾಗ ಸ್ನಾಯು ಕೋಶಗಳಲ್ಲಿ ಉತ್ತರ ಏನಿದೆ ನೋಡೋಣವಾ? ಸ್ನಾಯುಗಳ ಜೀವಕೋಶಗಳಲ್ಲಿ, ನೋಟ್ ಮಾಡ್ಕೊಳ್ಳಿ, ಸ್ನಾಯುಗಳ ಸ್ನಾಯುಗಳ ಜೀವಕೋಶಗಳಲ್ಲಿ ಆಕ್ಸಿಜನ್ನ ಪರಿಮಿತಿ ಪರಿಮಿತ ಅಂದ್ರೆ ಮೆಷರ್ಮೆಂಟ್. ಪರಿಮಿತ ಅಂತ ಹೇಳಿದ್ರೆ ಯಾವ ಡೆನ್ಸಿಟಿಯಲ್ಲಿ ಇದೆ ಅಂತ. ಪೂರೈಕೆ ಇರುವಾಗ ಗ್ಲೂಕೋಸ್ ವಿಭಜನೆ ಗ್ಲೂಕೋಸ್ ವಿಭಜನೆಗೊಂಡು ಲ್ಯಾಕ್ಟಿಕ್ ಆಮ್ಲವನ್ನು ಶಕ್ತಿಯನ್ನು ಕೊಡುತ್ತದೆ. ಅರ್ಥ ಆಯ್ತಾ? ಸ್ನಾಯುಗಳ ಜೀವಕೋಶಗಳಲ್ಲಿ ಆಕ್ಸಿಜನ್ನಿನ ಪರಿಮಿತ ಪೂರೈಕೆ ಇರುವಾಗ ಗ್ಲೂಕೋಸ್ ವಿಭಜನೆಗೊಂಡು ಲ್ಯಾಕ್ಟಿಕ್ ಆಮ್ಲವನ್ನು ಶಕ್ತಿಯನ್ನು ಕೊಡುತ್ತದೆ. ಸೊ ಈಗ ಗ್ಲೂಕೋಸ್ ಫಾರ್ಮುಲಾ ಬರೀ ಫಸ್ಟು C6H12O6. ಅರ್ಥ ಆಯ್ತಾ ಏನಿದು? ಗ್ಲೂಕೋಸ್. ಪ್ರತಿ ಸಲ ಬರಿಬೇಕಾದ್ರೂ ಅದರ ಪದ ಸಮೀಕರಣವನ್ನ ಕೂಡ ಬರೀರಿ. ಅರ್ಥ ಆಯ್ತಾ? ಗ್ಲೂಕೋಸ್ ನೀವ್ ಇವಾಗ್ಲಿಂದಾನೇ ಪ್ರಾಕ್ಟೀಸ್ ಮಾಡಿದಾಗ ಎಕ್ಸಾಮ್ ಅಲ್ಲಿ ಬರೀಲಿಕ್ಕೂ ನಿಮ್ಗೆ ಈಸಿ ಆಗುತ್ತೆ. ಆಗ ಲಾಸ್ಟ್ ಮಿನಿಟ್ ಅಲ್ಲಿ ಕನ್ಫ್ಯೂಸ್ ಆಗೋದು ಅಂತದ್ದು ಇರೋದಿಲ್ಲ. ಅರ್ಥ ಆಯ್ತಾ? ಅದು ಟೈಮ್ ಸಿಕ್ಲಿಲ್ಲ ಅನ್ನೋದು ಸಹ ಇರೋದಿಲ್ಲ, ಯಾಕಂದ್ರೆ ಬರ್ದು ಬರ್ದು ಅಭ್ಯಾಸ ಆಗಿರುತ್ತಲ್ಲ, ಆ ಕಾರಣದಿಂದ. ಲ್ಯಾಕ್ಟಿಕ್ ಆಮ್ಲದ ಫಾರ್ಮುಲಾ ಹೇಗಿದೆ? 2C3H6 plus O3. ಇದು ಲ್ಯಾಕ್ಟಿಕ್ ಆಮ್ಲ.
ಏನಿದು? ಲ್ಯಾಕ್ಟಿಕ್ ಆಮ್ಲ ಪ್ಲಸ್ 2 ATP ಶಕ್ತಿ, ಶಕ್ತಿ ಕೂಡ ಹೊರ ಹೊಮ್ತಾ ಬರುತ್ತೆ ಈ ಒಂದು ಸಂದರ್ಭದಲ್ಲಿ. ಅರ್ಥ ಆಯ್ತಾ? ಇದಕ್ಕೆ ಉದಾಹರಣೆ ಅಂದ್ರೆ ಸ್ನಾಯು ಕೋಶಗಳಲ್ಲಿ ಆಕ್ಸಿಜನ್ ಕೊರತೆ ಉಂಟಾದಾಗ ಸ್ನಾಯು ಜೀವಕೋಶಗಳಲ್ಲಿ ಆಕ್ಸಿಜನ್ನಿನ ಪರಿಮಿತ ಪೂರೈಕೆ ಇರುವಾಗ ಗ್ಲೂಕೋಸ್ ವಿಭಜನೆಗೊಂಡು ಲ್ಯಾಕ್ಟಿಕ್ ಆಮ್ಲವನ್ನು ಶಕ್ತಿಯನ್ನು ಕೊಡುತ್ತದೆ. ಸೊ ಇಲ್ಲಿ ಗ್ಲೂಕೋಸ್, ಲ್ಯಾಕ್ಟಿಕ್ ಆಮ್ಲ, ಶಕ್ತಿ, ಇದು ಹೊಂದಾಣಿಕೆ ಆಗುತ್ತಾ ನೋಡೋಣ. ಕಾರ್ಬನ್ ಎಷ್ಟಿದೆ? 6 ಇದೆ. ಇಲ್ಲಿ ಎಷ್ಟಿದೆ ಕಾರ್ಬನ್? 2 ಮೂರ್ಲಿ ಎಷ್ಟು? 6. ಮ್ಯಾಚ್ ಆಗ್ತಾ ಇದೆಯಾ? ಓಕೆ. ಹೈಡ್ರೋಜನ್ ಎಷ್ಟಿದೆ? 12. ಇಲ್ಲಿ ಎಷ್ಟಿದೆ? 6. 6 ಎರಡ್ಲಿ 12. ಮ್ಯಾಚ್ ಆಗ್ತಾ ಇದೆಯಾ? ಮ್ಯಾಚ್ ಆಗ್ತಿದೆ. ಆಕ್ಸಿಜನ್ ಎಷ್ಟಿದೆ? 6. ಇಲ್ಲಿ ಎಷ್ಟಿದೆ? 3. 3 ಎರಡ್ಲಿ 6. ಮ್ಯಾಚ್ ಆಗ್ತಾ ಇದೆಯಾ? So LHS is equal to RHS ಕೂಡ ಆಯ್ತು. ಈ ಈಕ್ವಾಲಿಟಿನೂ ನಾವು ನೋಡ್ಬೇಕಾಗತ್ತೆ. ಸರಿದೂಗಿದ್ಯಾ ಇಲ್ವಾ ಸಮೀಕರಣ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ಸೊ ಅರ್ಥ ಮಾಡ್ಕೊಂಡ್ರ? ಇವತ್ತಿನ ಕ್ಲಾಸ್ ನಲ್ಲಿ ನಾವು ಮೂರು ಸ್ಥಿತಿಯಲ್ಲಿ ಲಾಸ್ಟ್ ಟೈಮು ಚಾರ್ಟ್ ಮೂಲಕ ತೋರಿಸಿದ್ದೆ. ಈ ಸಲ ನಾನು ನಿಮ್ಗೆ ಕೆಮಿಕಲ್ ಫಾರ್ಮುಲಾ, ರಾಸಾಯನಿಕ ಸಮೀಕರಣದ ಮೂಲಕ ತೋರಿಸುವಂತಹ ಪ್ರಯತ್ನವನ್ನ ಮಾಡಿದೆ. ನಿಮ್ಮೆಲ್ಲಾರ್ಗೂ ಇದು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗಾದ್ರೂ ಏನಾದ್ರೂ ಸಂಶಯಗಳಿದ್ರೆ ಕೇಳಿ ತಿಳ್ಕೊಳ್ಳಿ. ಇದೇ ರೀತಿ ನೀವು ಕೂಡ ನಿಮ್ಮ ಮನೆಗಳಲ್ಲಿ ಪ್ರಾಕ್ಟೀಸ್ ಮಾಡಿ ಈ ನೋಟ್ಸ್ ಅನ್ನ ತಪ್ಪದೆ ಬರ್ದಿಟ್ಕೊಳ್ಳಿ. ಸೊ ನಿಮ್ಗೆ ಲಾಸ್ಟ್ ಮಿನಿಟ್ ಅಲ್ಲಿ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ಬೇಕಾದ್ರೆ, ಒಂದು ವಿಷಯವನ್ನ ಕಾನ್ಸೆಪ್ಚುಲೈಸ್ ಆಗಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ಅದು ಬಹಳ ಸಹಾಯ ಆಗುತ್ತೆ. ಸೊ ಇದನ್ನ ಹೇಳ್ತಾ ಇವತ್ತಿನ ವಿಜ್ಞಾನದ ತರಗತಿಯನ್ನು ಮುಗಿಸ್ತಾ ಇದೀನಿ. ಎಲ್ಲಾರ್ಗೂ ಶುಭವಾಗ್ಲಿ. ಜೈ ಹಿಂದ್, ಜೈ Karnataka ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ, ಶುಭ ದಿನ.